ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಎರಡು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶಿಕ್ಷಕ ವಿದೇಹಿಯಾಗಿದ್ದಾರೆ. ಆದ್ದರಿಂದ ನೆನಪಿನ ಶ್ರಮ ಪಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಪರೀಕ್ಷೆ ಪೂರ್ಣವಾದಾಗ ಮನೆಗೆ ಹೊರಟು ಹೋಗುತ್ತೀರ. ಶಿಕ್ಷಕ ವಿದೇಹಿಯಾಗಿದ್ದಾರೆ. ಆದ್ದರಿಂದ ನೆನಪಿನ ಶ್ರಮ ಪಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಪರೀಕ್ಷೆ ಪೂರ್ಣವಾದಾಗ ಮನೆಗೆ ಹೊರಟು ಹೋಗುತ್ತೀರ. ಪ್ರಶ್ನೆ: ಮಕ್ಕಳು ನೆನಪಿನಲ್ಲಿರುವ ಪರಿಶ್ರಮ ಪಡಬೇಕು. ಯಾವ ಮೋಸದಲ್ಲಿ ಎಂದಿಗೂ ಸಹ ಬರಬಾರದು. ಮಕ್ಕಳು ನೆನಪಿನಲ್ಲಿರುವ ಪರಿಶ್ರಮ ಪಡಬೇಕು. ಯಾವ ಮೋಸದಲ್ಲಿ ಎಂದಿಗೂ ಸಹ ಬರಬಾರದು. ಉತ್ತರ: ಆತ್ಮದ ಸಾಕ್ಷಾತ್ಕಾರವಾಯಿತು, ಹೊಳಪನ್ನು ನೋಡಿದೆ. ಇವುಗಳಿಂದ ಯಾವುದೇ ಲಾಭವಿಲ್ಲ. ಸಾಕ್ಷಾತ್ಕಾರದಿಂದ ಅಥವಾ ಬಾಬಾ ಅವರ ದೃಷ್ಟಿ ಬೀಳುವುದರಿಂದ ಯಾವುದೇ ಪಾಪ ನಾಶವಾಗುತ್ತದೆ ಅಥವಾ ಮುಕ್ತಿ ಸಿಗುತ್ತದೆ ಎಂದಲ್ಲ. ಇದಂತೂ ಇನ್ನೂ ಸಹ ಮೋಸದಲ್ಲುಳಿಯುತ್ತೀರ. ನೆನಪಿನ ಪರಿಶ್ರಮ ಪಡಿ. ಪರಿಶ್ರಮದಿಂದಲೇ ಕರ್ಮಾತೀತ ಸ್ಥಿತಿಯಾಗುತ್ತದೆ. ಬಾಬಾ ದೃಷ್ಟಿ ಕೊಡುತ್ತಾರೆ, ಆಗ ನೀವು ಪಾವನರಾಗತ್ತೀರಾ ಎಂದಲ್ಲ. ಶ್ರಮ ಪಡಬೇಕು. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ, ಓದಿಸುತ್ತಾರೆ, ಯೋಗ ಕಲಿಸುತ್ತಾರೆ. ಯೋಗವೇನು ದೊಡ್ಡ ವಿಚಾರವಲ್ಲ. ಹೇಗೆ ಮಕ್ಕಳು ಓದುವಾಗ ಖಂಡಿತ ಶಿಕ್ಷಕರೊಡನೆ ಯೋಗವಿರುತ್ತದೆ. ತನ್ನ ಸಮಾನ ಮಾಡಿಕೊಳ್ಳುವುದಕ್ಕಾಗಿ ನಮಗೆ ಇಂತಹ ಶಿಕ್ಷಕರು ಓದಿಸುತ್ತಾರೆ ಎಂದು ಗುರಿಯುದ್ದೇಶವಂತೂ ಇರುತ್ತದೆ. ಇಂತಹ ದರ್ಜೆಯಲ್ಲಿ ಓದುತ್ತಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಇದರಲ್ಲಿ ನನ್ನ ಜೊತೆಗೆ ಯೋಗ ಬೆಳೆಸಿ ಎಂದು ಶಿಕ್ಷಕರು ಹೇಳಬೇಕಾಗಿಲ್ಲ. ತಾನಾಗಿಯೇ ಓದಿಸುವಂಥವರ ಜೊತೆಯಲ್ಲಿ ಯೋಗವಿರುತ್ತದೆ. ಇಡೀ ದಿನವಂತೂ ಓದಿಸುವುದಿಲ್ಲ. ಅದನ್ನು ಜನ್ಮ ಜನ್ಮಾಂತರದಿಂದ ಓದುತ್ತಾ ಬಂದಿದ್ದೀರ. ಅಭ್ಯಾಸವಾಗುತ್ತದೆ. ಎಲ್ಲಂತೂ ನಿಮಗೆ ಪೂರ್ಣ ಹೊಸ ಅಭ್ಯಾಸವಾಗಿದೆ. ಇವರು ದೇಹಧಾರಿ ಶಿಕ್ಷಕರಲ್ಲ, ಇವರು ವಿದೇಹಿ ಶಿಕ್ಷಕ. ಪ್ರತಿ ಐದು ಸಾವಿರ ವರ್ಷದ ನಂತರ ನಿಮಗೆ ಸಿಗುತ್ತಾರೆ. ನಾನು ನಿಮ್ಮ ದೇಹಧಾರಿ ಶಿಕ್ಷಕನಲ್ಲ, ಆದ್ದರಿಂದ ಈ ನೆನಪು ನಿಲ್ಲುವುದಿಲ್ಲ ಎಂದು ಸ್ವತಃ ಹೇಳುತ್ತಾರೆ. ನಮಗೆ ಪರಮಪಿತ ಪರಮಾತ್ಮ ಶಿಕ್ಷಕ ಓದಿಸುತ್ತಿದ್ದಾರೆ ಎಂದು ತನ್ನನ್ನು ಆತ್ಮನೆಂದು ತಿಳಿದುಕೊಳ್ಳಬೇಕು. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವವರೆಗೂ ಶಿಕ್ಷಕರನ್ನು ಖಂಡಿತ ನೆನಪು ಮಾಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತೀರ.
ನಂತರ ಮನೆಗೆ ಹೊರಟು ಹೋಗುತ್ತೀರ. ಪರೀಕ್ಷೆ ಪೂರ್ಣವಾಗುತ್ತಿದ್ದಂತೆಯೇ ಡ್ರಾಮಾ ಸಮಾಪ್ತಿಯಾಗುತ್ತದೆ. ನಾವು ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ತುಂಬಿದೆ, ಅದನ್ನು ನಾವು ಮಾಡಬೇಕು ಎಂದು ನಂತರ ನೀವು ಮಕ್ಕಳಿಗೆ ಗೊತ್ತಾಗಿದೆ. ಇದು ಸಹ ಈಗ ಗೊತ್ತಾಗಿದೆ. ನಂತರ ಅಲ್ಲಿ ಈ ನೆನಪು ಇರುವುದಿಲ್ಲ. ಇಲ್ಲಿ ನಿಮಗೆ ಎಲ್ಲ ಜ್ಞಾನ ಸಿಗುತ್ತದೆ. ಶಿಕ್ಷಕರೇ ಎಲ್ಲ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಅದನ್ನು ತಿಳಿದುಕೊಳ್ಳುತ್ತಾ ಇರಬೇಕು ಹಾಗೂ ನೆನಪಿನಲ್ಲಿಯೂ ಖಂಡಿತ ಇಡಬೇಕು. ಮನ್ಮನಾಭವ ಎಂದು ತಂದೆ ಪದೇ ಪದೇ ಹೇಳುತ್ತಾರೆ. ಮನ್ಮನಾಭವದ ಅರ್ಥವೂ ಇದೆ. ಶಬ್ದ ಸರಿಯಾಗಿದೆ ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರೆ. ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಇದರಲ್ಲಿ ಸಮಯವಂತೂ ಇಡಿಸುತ್ತದೆ ಎಂದು ಸ್ವತಃ ತಂದೆ ಹೇಳುತ್ತಾರೆ. ತನ್ನ ಪರಿಶೀಲನೆ ಮಾಡಿಕೊಳ್ಳಬೇಕು. ಹೇಗೆ ವಿದ್ಯೆಯಲ್ಲಿ ಬೇರೆ ವಿಷಯಗಳಿರುತ್ತವೆ, ಇತಿಹಾಸ, ಗಣಿತ, ವಿಜ್ಞಾನ ಇತ್ಯಾದಿ. ನಾನು ಎಷ್ಟರ ಮಟ್ಟಿಗೆ ಉತ್ತೀರ್ಣನಾಗುತ್ತೇನೆ ಎಂದು ವಿದ್ಯಾರ್ಥಿ ತಿಳಿದುಕೊಳ್ಳುತ್ತಾರೆ. ನಾವು ಇಷ್ಟಿಷ್ಟು ಅಂಕಗಳಿಂದ ಉತ್ತೀರ್ಣರಾಗುತ್ತೇವೆ ಎಂದು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ನಾವು ಬಾಬಾ ಅವರನ್ನಂತೂ ಮರೆಯುವುದಿಲ್ಲವೇ ಎಂದು ತನ್ನನ್ನು ನೋಡಿಕೊಳ್ಳಬೇಕು. ಬಾಬಾ ಮಾಯೆ ಪದೇ ಪದೇ ಮರೆಸಿಬಿಡುತ್ತದೆ ಎಂದು ಅನೇಕರು ಬರೆಯುತ್ತಾರೆ. ಬಹಳ ಮಾಯೆಯ ಬಿರುಗಾಳಿ ಬರುತ್ತದೆ, ವಿಕಲ್ಪ ಬರುತ್ತದೆ. ತಿಳಿಯದ ಕಾರಣ ಬಾಬಾ ಇದರಲ್ಲಿ ಪಾಪವಂತೂ ಆಗುವುದಿಲ್ಲವೇ ಎಂದು ಬರೆಯುತ್ತಾರೆ. ಇಂತಹ ಸಂಕಲ್ಪ ವಿಕಲ್ಪ ಬರುತ್ತದೆ. ನೋಡುತ್ತಿದ್ದಂತೆಯೇ ಇದನ್ನು ಮಾಡಬೇಕೆಂಬ ಯೋಚನೆ ಬರುತ್ತದೆ. ಇದರಲ್ಲಿ ಪಾಪ ಹತ್ತುವುದಿಲ್ಲವೇ? ಇಲ್ಲ ಎಂದು ತಂದೆ ಹೇಳುತ್ತಾರೆ. ಕರ್ಮೇಂದ್ರಿಯಗಳಿಂದ ವಿಕರ್ಮ ಮಾಡಿದಾಗ ಪಾಪ ಹತ್ತುತ್ತದೆ. ತಂದೆ ಪದೇ ಪದೇ ತಿಳಿಸುತ್ತಿರುತ್ತಾರೆ. ಮಕ್ಕಳಿಗೆ ಜ್ಞಾನವಂತೂ ಇದೆ. ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಸ್ವದರ್ಶನ ಚಕ್ರವನ್ನು ಏಕೆ ತೋರಿಸಿದೆ ಎಂಬುದು ಸಹ ತಿಳಿದಿದೆ. ಅಕಾಸುರ ಬಕಾಸುರನನ್ನು ಸಾಯಿಸಿದರು ಎಂದು ತೋರಿಸುತ್ತಾರೆ. ಈಗ ಸಾಯಿಸುವುದಂತೂ ವಿಚಾರವೇ ಇಲ್ಲ. ಇದಂತೂ ತನ್ನ ಪಾಪ ನಾಶ ಮಾಡಿಕೊಳ್ಳುವ ಮಾತಾಗಿದೆ. ಶಿವಬಾಬಾ ಅವರನ್ನು ಸಹ ಸ್ವದರ್ಶನ ಚಕ್ರಧಾರಿ ಎನ್ನುತ್ತಾರೆ ಅಲ್ಲವೇ? ಅವರಿಗೆ ಪೂರ್ಣ ಚಕ್ರದ ಜ್ಞಾನವಿದೆ. ಆತ್ಮಕ್ಕೆ ತಂದೆಯಿಂದ ಈ ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ ಎಂಬ ಜ್ಞಾನವಾಗಿದೆ. ಸ್ವದರ್ಶನ ಚಕ್ರ ಧಾರಣೆ ಮಾಡಿಕೊಂಡು ತನ್ನ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ಜ್ಞಾನವನ್ನು ಧಾರಣೆ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳ ವಿನಾಶವಾಗುತ್ತದೆ. ಪ್ರತಿಯೊಬ್ಬರೂ ತಮಗಾಗಿ ಪರಿಶ್ರಮ ಪಡಬೇಕು. ಬಾಬಾ ಕುಳಿತು ಇವರ ಪಾಪ ನಾಶವಾಗಲಿ ಎಂದು ದೃಷ್ಟಿ ಕೊಡುತ್ತಾರೆ ಎಂದಲ್ಲ. ತಂದೆ ಈ ವ್ಯವಹಾರ ಮಾಡುವುದಿಲ್ಲ.
ಹಾಗಂತೂ ಎಲ್ಲರನ್ನೂ ನೋಡಿಯೇ ನೋಡುತ್ತಾರೆ. ನೋಡುವುದರಿಂದ ಅಥವಾ ಜ್ಞಾನ ಕೊಡುವುದರಿಂದ ವಿಕರ್ಮ ವಿನಾಶವಾಗುವುದಿಲ್ಲ. ಹೀಗೀಗೆ ಮಾಡಿ ಆಗ ವಿಕರ್ಮ ವಿನಾಶವಾಗುತ್ತದೆ ಎಂದು ತಂದೆಯಂತೂ ದಾರಿ ತಿಳಿಸುತ್ತಾರೆ, ಶ್ರೀಮತ ಕೊಡುತ್ತಾರೆ. ಒಳ್ಳೆಯದು, ತಂದೆ ಬರುತ್ತಾರೆ ಎಂದು ತಿಳಿಯಿರಿ, ಆತ್ಮನೆಂದು ತಿಳಿದು ನೋಡುತ್ತಾರೆ. ಇದರಿಂದ ನಮ್ಮ ಪಾಪ ನಾಶವಾಗುತ್ತದೆ ಎಂದಲ್ಲ. ಪಾಪ ನಾಶವಾಗುವುದು ತಮ್ಮ ಪರಿಶ್ರಮದಿಂದ. ತಂದೆ ಕುಳಿತು ಆ ರೀತಿ ಮಾಡಿದರೆ ಇದೇ ಒಂದು ವ್ಯವಹಾರವಾಗಿ ಬಿಡುತ್ತದೆ. ಈ ಈ ರೀತಿ ನೀವು ತನ್ನ ತಂದೆಯನ್ನು ನೆನಪು ಮಾಡಿ ಎಂದು ತಂದೆ ತಿಳಿಸುತ್ತಾರೆ. ತಂದೆ ಶ್ರೀಮತ ಕೊಡುವವರೇ ಆಗಿದ್ದಾರೆ. ಪರಿಶ್ರಮ ತಮ್ಮದಿರಬೇಕು. ಇಂತಹ ಸಾಧು ಸನ್ಯಾಸಿಗಳ ದೃಷ್ಟಿಯೇ ಸಾಕು ಎಂದು ಅನೇಕರು ತಿಳಿಯುತ್ತಾರೆ. ಕೃಪೆ ಆಶೀರ್ವಾದವನ್ನು ತೆಗೆದುಕೊಳ್ಳುತ್ತಾ ಬೀಳುತ್ತಲೇ ಇರುತ್ತಾರೆ. ಅವರೇನು ಕೃಪೆ ಮಾಡುತ್ತಾರೆ? ಅವರಂತೂ ತನ್ನ ಬ್ರಹ್ಮ ಮಹತತ್ವವನ್ನೇ ನೆನಪು ಮಾಡುತ್ತಾರೆ. ತಂದೆಯಂತೂ ಕೇವಲ ಹೀಗೀಗೆ ಮಾಡಿ ಎಂದು ದಾರಿ ತಿಳಿಸುತ್ತಾರೆ. ಅಶರೀರಿಯಾಗಿ ಬಂದೆವು, ಅಶರೀರಿಯಾಗಿ ಹೋಗಬೇಕು ಎಂದು ಸಹ ಹಾಡುತ್ತಾರೆ. ಈ ಗಾಯನವು ಈ ಸಮಯದ್ದಾಗಿದೆ. ತಂದೆಯ ಮಹಾವಾಕ್ಯಗಳು ನಂತರ ಭಕ್ತಿಯಲ್ಲಿ ಉಪಯೋಗಕ್ಕೆ ಬರುತ್ತವೆ. ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ ಎಂದು ಈಗ ತಂದೆ ಹೇಳುತ್ತಾರೆ. ತಂದೆಯಂತೂ ಶ್ರೀಮತ ಕೊಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ಅವರ ಪಾತ್ರವಾಗಿದೆ. ಇದಕ್ಕೆಯೇ ಸಹಯೋಗ ಎನ್ನಿ. ಡ್ರಾಮಾನುಸಾರವಾಗಿ ಶ್ರೀಮತದ ಗಾಯನವಿದೆ. ತಂದೆಯಂತೂ ಮತ ಕೊಡಬೇಕು, ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಹೇಳುತ್ತಾರೆ. ಸಹಯೋಗ ಕೊಟ್ಟು ಕರ್ಮಾತೀತ ಸ್ಥಿತಿಯಲ್ಲಿ ಕರೆದೊಯ್ಯುತ್ತಾರೆ ಎಂದಲ್ಲ. ಸಮಯವಿಡಿಸುತ್ತದೆ. ಬಹಳ ಪರಿಶ್ರಮ ಪಡಬೇಕು. ತನ್ನನ್ನು ಆತ್ಮನೆಂದು ತಿಳಿದುಕೊಳ್ಳುವ ಅಭ್ಯಾಸವನ್ನು ಬಹಳ ಚೆನ್ನಾಗಿ ಮಾಡಬೇಕು. ವಾಸ್ತವದಲ್ಲಿ ಮಾತೆಯರಿಗೆ ಬಹಳ ಸಮಯ ಸಿಗುತ್ತದೆ. ಪುರುಷರಿಗೆ ಕಾರ್ಯವ್ಯವಹಾರದ ಚಿಂತೆ ಇರುತ್ತದೆ. ನೀವು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಲಾಟರಿ ತೆಗೆದುಕೊಳ್ಳಬೇಕು. ಯಾವುದರಿಂದ ಪೂರ್ಣ ತುಕ್ಕು ಹೊರಟು ಹೋಗಬೇಕು. ಇಂತಹವರು ಒಳ್ಳೆಯ ಪುರುಷಾರ್ಥಿಯಾಗಿದ್ದಾರೆ ಎಂಬುದು ಅನುಭವವಾಗುತ್ತದೆ. ಚಾರ್ಟ್ ಇಟ್ಟುಕೊಳ್ಳುತ್ತಾರೆ. ಹೇಗೆ ಭಕ್ತಿಯಲ್ಲಿ ಎರಡು ಮೂರು ಗಂಟೆಯಾದರೂ ಕೂರುತ್ತಾರೆ. ವಾನಪ್ರಸ್ಥಿಗಳು, ಗುರುಗಳು ಇತ್ಯಾದಿಯನ್ನು ಬಹಳ ಮಾಡಿಕೊಳ್ಳುತ್ತಾರೆ. ಆದರೆ ಅವರನ್ನೂ ಸಹ ಅಷ್ಟಾಗಿ ನೆನಪು ಮಾಡುವುದಿಲ್ಲ, ದೇವತೆಗಳನ್ನು ನೆನಪು ಮಾಡುವಷ್ಟು. ವಾಸ್ತವದಲ್ಲಿ ದೇವತೆಗಳನ್ನು ನೆನಪು ಮಾಡಬೇಕಾಗುವುದಿಲ್ಲ. ದೇವತೆಗಳು ಎಂದಿಗೂ ಕಲಿಸುವುದಿಲ್ಲ.
ನೀವು ಮಕ್ಕಳಿಗಾಗಿ ಇದ್ಯಾವುದೂ ಹೊಸ ವಿಚಾರವಲ್ಲ. ಹಾಗೂ ಲಕ್ಷಾಂತರ ವರ್ಷದ ಯಾವ ಮಾತೂ ಇಲ್ಲ. ತಂದೆಯಂತೂ ಬರುವುದೇ ಸ್ಥಾಪನೆ ಮತ್ತು ವಿನಾಶದ ಕಾರ್ಯ ನಡೆಯುವಾಗ. ಈ ವಿನಾಶವಂತೂ ಕಲ್ಪಕಲ್ಪಕ್ಕೂ ನಡೆಯುತ್ತದೆ ಎಂಬುದು ಮಕ್ಕಳಿಗೆ ತಿಳಿದಿದೆ. ಕಲ್ಪದ ಮೊದಲು ಆಗಿತ್ತು, ಐದು ಸಾವಿರ ವರ್ಷದ ಮೊದಲು ಸಹ ಇದಾಗಿತ್ತು ಎಂದು ನೀವು ಸಹ ಬರೆಯುತ್ತೀರ. ತಂದೆ ತನ್ನ ಜೊತೆಗೆ ಮಿಲನ ಮಾಡುವ ದಾರಿಯನ್ನೇನು ತಿಳಿಸುತ್ತಾರೆ. ಇದೇನು ಹೊಸ ವಿಚಾರವಲ್ಲ. ನಾನು ಕಲ್ಪಕಲ್ಪಕ್ಕೂ ಬಂದು ದಾರಿ ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಈ ನಮ್ಮ ರಾಜ್ಯದ ಸ್ಥಾಪನೆ ಆಗತ್ತಿದೆ ಎಂಬುದು ನೀವು ಮಕ್ಕಳಿಗೆ ತಿಳಿದಿದೆ. ಯಾವ ದೇವತೆಗಳ ಪೂಜೆ ಮಾಡುತ್ತಾರೆಯೋ ಅವರ ರಾಜ್ಯ ಮತ್ತೆ ಸ್ಥಾಪನೆ ಆಗುತ್ತಿದೆ. ಐದು ಸಾವಿರ ವರ್ಷದ ಚಕ್ರವಾಗಿದೆ. ಅದು ತಿರುಗುತ್ತಲೇ ಇರುತ್ತದೆ. ಮನುಷ್ಯರು ಹುಚ್ಚರಾಗುತ್ತಾರೆ. ಮಾಯೆಯ ಮತದಂತೆ ಎಲ್ಲರೂ ನಡೆಯುತ್ತಿದ್ದಾರೆ. ರಾವಣನನ್ನೇಕೆ ಸುಡುತ್ತಾರೆ? ಅರ್ಥವೇನೂ ತಿಳಿದಿಲ್ಲ. ನಿಮ್ಮ ಹೆಸರೇ ಸ್ವದರ್ಶನ ಚಕ್ರಧಾರಿ ಎಂದಾಗಿದೆ. ಈ ಗುರಿಯುದ್ದೇಶ ನಿಂತಿದೆ. ಬಾಬಾ ಅವರಲ್ಲಿ ಯಾವ ಜ್ಞಾನವಿದೆಯೋ ಅದನ್ನು ಆತ್ಮಕ್ಕೆ ಕೊಟ್ಟಿದ್ದಾರೆ. ಡ್ರಾಮಾದ ಚಕ್ರ ಪೂರ್ಣವಾದಾಗಲೇ ತಂದೆ ಬಂದು ಜ್ಞಾನ ಕೊಡುತ್ತಾರೆ. ತಂದೆಯೇ ಬಂದು ಈ ಕರ್ಮವನ್ನು ಕಲಿಸುತ್ತಾರೆ. ನಂತರ ವಾಮ ಮಾರ್ಗದಲ್ಲಿ ಹೋಗುವುದರಿಂದಲೇ ರಾತ್ರಿ ಶುರುವಾಗುತ್ತದೆ. ನಂತರ ನಾವು ಕೆಳಗಿಳಿಯುತ್ತಲೇ ಬರುತ್ತೇವೆ. ಸುಖ ಕಡಿಮೆಯಾಗುತ್ತಾ ಹೋಗುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಹೇಗಿದೆಯೋ ಹಾಗೆ ಇಡೀ ಚಕ್ರವಿದೆ, ತಂದೆಯ ಬುದ್ಧಿಯಲ್ಲಿರುವಂತೆ. ಉಳಿದಂತೆ ಪಾವನರಾಗಲು ನೀವು ಪರಿಶ್ರಮ ಪಡಬೇಕು. ಕರೆಯುವುದು ಸಹ ಬಾಬಾ ನಾವು ಪತಿತರನ್ನು ಬಂದು ಪಾವನ ಮಾಡಿರಿ ಎಂದು. ನಂತರ ಜ್ಞಾನವೂ ಬೇಕು. ಮನುಷ್ಯರಿಂದ ದೇವತೆಯಾಗಬೇಕು. ಮಕ್ಕಳಿಗೆ ರಾಜಯೋಗವನ್ನು ಕಲಿಸಲು ತಂದೆ ಬರುತ್ತಾರೆ. ಮತ್ಯಾರಿಗೂ ಕಲಿಸಲು ಬರುವುದೇ ಇಲ್ಲ. ಬಾಬಾ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪತಿತ ಪಾವನ ತಂದೆಯನ್ನು ಕರೆಯುತ್ತಾರೆ. ಈಗ ನೀವು ಪುಣ್ಯಾತ್ಮರಾಗುತ್ತಿದ್ದೀರ. ವಿಶ್ವದ ಇತಿಹಾಸ ಭೂಗೋಳ ಮತ್ತೆ ಪುನರಾವೃತ್ತಿಯಾಗುತ್ತದೆ. ಎಷ್ಟು ಆಳ ವಿಚಾರಗಳಿವು. ಮನುಷ್ಯರು ಆತ್ಮನನ್ನಾಗಲಿ ಪರಮಾತ್ಮನನ್ನಾಗಲಿ ತಿಳಿದುಕೊಂಡಿಲ್ಲ. ಆತ್ಮ ಹೇಗಿದೆಯೋ ಹಾಗೇ ಇದೆ, ಅದರ ಪಾತ್ರವಿದ್ದಂತೆ. ಅದನ್ನು ಸಹ ತಂದೆಯೇ ತಿಳಿಸುತ್ತಾರೆ. ಚಿಕ್ಕ ಆತ್ಮದಲ್ಲಿ ಏನೇನು ಪಾತ್ರ ತುಂಬಿದೆ ಎಂಬುದು ಅದ್ಭುತವಾಗಿದೆ. ಕೇಳುತ್ತಿದ್ದಂತೆಯೇ ರೋಮಾಂಚನವಾಗುತ್ತದೆ. ಕೆಲವರಿಗೆ ಆತ್ಮದ ಸಾಕ್ಷಾತ್ಕಾರವಾಗುತ್ತದೆ. ಆತ್ಮಗಳು ಮಿನುಗುತ್ತಿರುವುದು ಕಾಣಿಸುತ್ತದೆ.
ಆದರೆ ಅದರಿಂದ ಲಾಭವಾದರೂ ಏನು? ಇಲ್ಲಂತೂ ಯೋಗ ಬೆಳೆಸಬೇಕು. ಸಾಕ್ಷಾತ್ಕಾರವಾಯಿತು, ಮುಕ್ತಿ ಹೊಂದಿದೆವು, ಪಾಪ ಭಸ್ಮವಾಯಿತು ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಇದಂತೂ ಇನ್ನೂ ಸಹ ಮೋಸದಲ್ಲಿ ಉಳಿಯುತ್ತಾರೆ. ತಂದೆಯಂತೂ ಪ್ರತಿ ವಿಚಾರವನ್ನು ತಿಳಿಸುತ್ತಿರುತ್ತಾರೆ. ನಿಮಗೆ ಆಳವಾದ ವಿಚಾರಗಳನ್ನು ತಿಳಿಸುತ್ತೇನೆ ಎನ್ನುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರದ ಜ್ಞಾನವಿದೆ. ಕೇವಲ ಬಾಬಾ ಅವರನ್ನು, ಚಕ್ರವನ್ನು ನೆನಪು ಮಾಡಬೇಕು. ಶಿಕ್ಷಕನನ್ನೂ ಸಹ ನೆನಪು ಮಾಡಬೇಕು. ಜ್ಞಾನವನ್ನೂ ಸಹ ನೆನಪು ಮಾಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಡ್ರಾಮಾನುಸಾರವಾಗಿ ಕರ್ಮಾತೀತ ಸ್ಥಿತಿಯನ್ನು ಪಡೆಯುತ್ತೀರ. ಹೇಗೆ ಅಶರೀರಿಯಾಗಿ ಬಂದಿದ್ದೀರೋ ಹಾಗೆಯೇ ಹೋಗಬೇಕು. ನೀವು ದೈವಿ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರ. ಅಲ್ಲಿ ಯಾವ ಜ್ಞಾನವೂ ಇಲ್ಲ. ಇದಕ್ಕೆ ಸಹಜ ನೆನಪು ಎಂದು ಹೇಳಲಾಗುತ್ತದೆ. ಯೋಗ ಎನ್ನುವ ಶಬ್ದದಿಂದ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಅದು ಹಠಯೋಗವಾಗಿದೆ. ಸಹಜ ಯೋಗವನ್ನಂತೂ ತಂದೆ ಕಲಿಸುತ್ತಾರೆ. ಗೀತೆಯ ಭಗವಂತ ಸಹಜ ಯೋಗವನ್ನು ಕಲಿಸಿದ್ದರು ಎಂದು ಮೊದಲು ಕೇಳುತ್ತಿದ್ದೆವು. ಆದರೆ ಅದನ್ನು ತಿಳಿದಿರಲಿಲ್ಲ. ಶೇಕಡ ನೂರರಷ್ಟು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡಿದ್ದಾರೆ. ಅದರಿಂದ ಮನುಷ್ಯರು ಪತಿತರಾಗಿದ್ದಾರೆ. ಅನೇಕ ಮತಗಳಿವೆ. ಗೃಹಸ್ಥ ವ್ಯವಹಾರದಲ್ಲಿರುವವರಿಗಾಗಿಯೇ ಇದು ಗೀತಾಶಾಸ್ತ್ರವಾಗಿದೆ. ನೀವು ಪ್ರವೃತ್ತಿ ಮಾರ್ಗದವರಾಗಿದ್ದೀರ. ಮೊದಲು ನಿಮ್ಮದು ಪವಿತ್ರ ಪ್ರವೃತ್ತಿ ಮಾರ್ಗವಾಗಿತ್ತು. ಈಗ ಅಪವಿತ್ರವಾಗಿದೆ. ಈಗ ಮತ್ತೆ ಪವಿತ್ರರಾಗಬೇಕು. ತಂದೆಯಂತೂ ಸದಾ ಪವಿತ್ರರಾಗಿದ್ದಾರೆ. ಅವರು ಶ್ರೀಮತ ಕೊಡುವುದಕ್ಕಾಗಿಯೇ ಬರುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ ಎಂದು ತಂದೆ ಹೇಳುತ್ತಾರೆ. ಮೊದಲು ಸತೋಪ್ರಧಾನರಾಗಿದ್ದರು. ಹೇಗೆ ನಾವು ಸಹ ಮೊದಲು ಸತೋಪ್ರಧಾನರಾಗಿದ್ದೆವು, ನಂತರ ತಮೋ ಪ್ರಧಾನರಾದೆವು. ಯಾರೇ ಬಂದರೂ ಪೋಪ್, ಫಾದ್ರಿ ಇತ್ಯಾದಿಯರು ಮೊದಲು ಸತೋಪ್ರಧಾನರಾಗಿರುತ್ತಾರೆ. ನಂತರ ಸೇರ್ಪಡೆ ಆಗತ್ತಾ ಆಗತ್ತಾ ಇಡೀ ವೃಕ್ಷ ತಮೋ ಪ್ರಧಾನವಾಗುತ್ತದೆ. ಈಗಂತೂ ಟೊಳ್ಳು ಸ್ಥಿತಿಯಲ್ಲಿದೆ. ನಾವೇ ಸತೋಪ್ರಧಾನರಾಗಿದ್ದೆವು, ನಂತರ ಕ್ರಮಾನುಸಾರವಾಗಿ ತಮೋಪ್ರಧಾನರಾಗುತ್ತೇವೆ ಎಂದು ನೀವು ತಿಳಿದಿದ್ದೀರ. ಮತ್ತೆ ಸತೋಪ್ರಧಾನರಾಗಬೇಕು. ಕ್ರಮಾನುಸಾರವಾಗಿಯೇ ಆಗತ್ತೇವೆ, ಡ್ರಾಮಾನುಸಾರ.
ವಿಸ್ತಾರವಂತೂ ಬಹಳವಿದೆ. ಹೇಗೆ ಬೀಜವಿದೆ, ಹೇಗೆ ವೃಕ್ಷ ಬರುತ್ತದೆ ಎಂದು ಅದಕ್ಕೆ ಗೊತ್ತಿರುತ್ತದೆ. ಈ ಮನುಷ್ಯ ಸೃಷ್ಟಿ ವೃಕ್ಷದ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ. ಹೂದೋಟದ ಮಾಲೀಕನೂ ಅವರೇ ಆಗಿದ್ದಾರೆ. ನಮ್ಮ ಹೂದೋಟ ಎಷ್ಟು ಚೆನ್ನಾಗಿತ್ತು ಎಂದು ಅವರಿಗೆ ತಿಳಿದಿದೆ. ತಂದೆಗಂತೂ ಜ್ಞಾನ ಇದೆಯಲ್ಲವೇ? ಎಷ್ಟು ಫಸ್ಟ್ ಕ್ಲಾಸ್ ಈಶ್ವರೀಯ ಹೂದೋಟವಾಗಿತ್ತು. ಈಗಂತೂ ಶೈತಾನಿ ಹೂದೋಟವಾಗಿದೆ. ರಾವಣ ರಾಜ್ಯಕ್ಕೆ ಶೈತಾನ್ ಎನ್ನಲಾಗುತ್ತದೆ. ಎಲ್ಲೆಂದರಲ್ಲಿ ಹೊಡೆದಾಟವತ್ತಿದೆ. ಈಗ ಉಳಿದಂತೆ ಏನು ಅಟಾಮಿಕ್ ಬಾಂಬ್ಸ್ ಉಳಿದಿವೆ, ಅವನ್ನೂ ಸಹ ತಯಾರು ಮಾಡಿದ್ದಾರೆ. ಇದೇನು ಇಟ್ಟುಕೊಳ್ಳುವ ವಸ್ತುವಲ್ಲ, ಇದರಿಂದ ಖಂಡಿತ ವಿನಾಶವಾಗಬೇಕೆಂದು ಎಲ್ಲರೂ ತಿಳಿದಿದ್ದಾರೆ. ಒಂದು ವೇಳೆ ವಿನಾಶವಾಗದಿದ್ದರೆ ಸತ್ಯಯುಗ ಹೇಗೆ ಬರುತ್ತದೆ? ಇದಂತೂ ಪೂರ್ಣ ಸ್ಪಷ್ಟವಾಗಿದೆ. ಮಹಾಭಾರಿ ಮಹಾಭಾರತ ಯುದ್ಧ ನಡೆಯಿತು, ಪಂಚಪಾಂಡವರು ಉಳಿದರು ಎಂದು ಭಲೆ ತೋರಿಸುತ್ತಾರೆ. ಅವರೂ ಸಹ ಕರಗಿ ಸತ್ತರು. ಆದರೆ ಫಲಿತಾಂಶವೇನೂ ಇಲ್ಲ. ಇದು ಸಹ ಡ್ರಾಮಾ ಮಾಡಲ್ಪಟ್ಟಿದೆ. ಅದನ್ನು ತಂದೆ ತಿಳಿಸುತ್ತಾರೆ. ಭಾರತವನ್ನೇ ಲೂಟಿ ಮಾಡಿದರು, ಈಗ ಮತ್ತೆ ರಿಟರ್ನ್ ಕೊಡುತ್ತಿದ್ದಾರೆ. ಕೊನೆಯವರೆಗೂ ಕೊಡುತ್ತಿರುತ್ತಾರೆ. ವಿನಾಶದಲ್ಲಿ ಎಲ್ಲ ಸಮಾಪ್ತಿಯಾಗುತ್ತದೆ ಎಂಬುದನ್ನು ಸಹ ನೀವು ತಿಳಿದಿದ್ದೀರ. ನಮ್ಮ ರಾಜ್ಯವಿದ್ದಾಗ ಮತ್ಯಾರದ್ದೇ ರಾಜ್ಯವಿರಲಿಲ್ಲ. ಇತಿಹಾಸ ಅವಶ್ಯವಾಗಿ ಪುನರುತ್ಥಾನವಾಗುತ್ತದೆ. ಭಾರತ ಮತ್ತೆ ಸ್ವರ್ಗವಾಗುತ್ತದೆ. ಲಕ್ಷ್ಮೀನಾರಾಯಣರ ರಾಜ್ಯವಾಗುತ್ತದೆ. ಮತ್ಯಾವ ಖಂಡದ ಹೆಸರು ಅಲ್ಲಿ ಇರುವುದಿಲ್ಲ. ಈಗ ಕಲಿಯುಗದ ಅಂತ್ಯವಾಗಿದೆ. ಮತ್ತೆ ಈ ಲಕ್ಷ್ಮೀನಾರಾಯಣರ ರಾಜ್ಯ ಬರುತ್ತದೆ. ನಾವು ಮತ್ತೆ ಇದಾಗುತ್ತೇವೆ. ರಾಜಯೋಗವನ್ನು ಕಲಿಸಲು ನಾನು ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಕಲ್ಪ ಕಲ್ಪಕ್ಕೂ ಅನೇಕ ಬಾರಿ ನೀವು ಮಾಲೀಕರಾಗಿದ್ದೀರ. ಇವರುಗಳ ರಾಜಧಾನಿ ಪೂರ್ಣ ವಿಶ್ವದಲ್ಲಿತ್ತು. ಬಹಳ ಬುದ್ಧಿವಂತರಾಗಿದ್ದರು. ಅಲ್ಲಿ ಅವರುಗಳಿಗೆ ಮಂತ್ರಿ ಇತ್ಯಾದಿಯರಿಂದ ಸಲಹೆ ತೆಗೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಈ ಡ್ರಾಮಾ ಮಾಡಲ್ಪಟ್ಟಿದೆ, ಮತ್ತೆ ಪುನರಾವೃತ್ತಿಯಾಗುತ್ತದೆ. ಶ್ರೀಕೃಷ್ಣನ ಮಂದಿರಕ್ಕೆ ಸುಖಧಾಮ ಎನ್ನುತ್ತಾರೆ. ಶಿವಬಾಬಾ ಬಂದು ಸುಖಧಾಮವನ್ನು ಸ್ಥಾಪನೆ ಮಾಡುತ್ತಾರೆ. ಕ್ರಿಸ್ತನಿಗಿಂತ ಮೂರು ಸಾವಿರ ವರ್ಷದ ಮೊದಲು ಭಾರತ ಸ್ವರ್ಗವಾಗಿತ್ತು ಎಂದು ಅವರು ಸ್ವತಃ ಹೇಳುತ್ತಾರೆ. ಮೊದಲು ಒಂದು ಧರ್ಮವಿತ್ತು, ನಂತರ ಮತ್ತೊಂದು ಧರ್ಮ ಬಂದಿತು.
ಬಾಬಾ ನಮಗೆ ಹೇಗೆ ಚಕ್ರಾಧಿಪತ್ಯ ಕೊಡುತ್ತಾರೆ ಎಂದು ಮಕ್ಕಳು ಆಶ್ಚರ್ಯ ಪಡಬೇಕು. ತಂದೆ ಬಂದು ಭಕ್ತಿಯ ಫಲ ಕೊಡುತ್ತಾರೆ. ಎಷ್ಟು ಸಹಜವಾಗಿದೆ. ಆದರೆ ಕಲ್ಪದ ಮೊದಲು ಯಾರು ತಿಳಿದಿದ್ದರೋ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಅವರೇ ತಿಳಿದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತ ಬಾಪ್ದಾದರವರ ಸವಿ ನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಸ್ವದರ್ಶನ ಚಕ್ರವನ್ನು ಧಾರಣೆ ಮಾಡಿಕೊಂಡು ತನ್ನ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪಕರ್ಮ ಆಗಬಾರದು ಎಂಬುದರ ಸಂಭಾಲನೆ ಮಾಡಿಕೊಳ್ಳಿ. ಸ್ವಯಂ ಕರ್ಮಾತೀತರಾಗುವ ಪರಿಶ್ರಮ ಪಡಿ. ಎರಡನೆಯದ್ದು, ಸಾಕ್ಷಾತ್ಕಾರದ ಆಸೆ ಇಟ್ಟುಕೊಳ್ಳಬಾರದು. ಸಾಕ್ಷಾತ್ಕಾರ ಆಗುವುದರಿಂದ ಮುಕ್ತಿ ಸಿಗುವುದಿಲ್ಲ, ಪಾಪನಾಶವಾಗುವುದಿಲ್ಲ, ಸಾಕ್ಷಾತ್ಕಾರದಿಂದ ಲಾಭವಿಲ್ಲ. ತಂದೆ ಮತ್ತು ಜ್ಞಾನವನ್ನು ನೆನಪು ಮಾಡುವುದರಿಂದ ತುಕ್ಕು ಹೋಗುತ್ತದೆ. ವರದಾನ: ಚಹರೆಯ ಮೂಲಕ ಸರ್ವಶ್ರೇಷ್ಠ ಪ್ರಾಪ್ತಿಗಳ ಅನುಭವ ಮಾಡಿಸುವಂತಹ ಸರ್ವಪ್ರಾಪ್ತಿ ಸಂಪನ್ನ ಭವ. ಚಹರೆಯ ಮೂಲಕ ಸರ್ವಶ್ರೇಷ್ಠ ಪ್ರಾಪ್ತಿಗಳ ಅನುಭವ ಮಾಡಿಸುವಂತಹ ಸರ್ವಪ್ರಾಪ್ತಿ ಸಂಪನ್ನ ಭವ. ಸಂಗಮ ಯುಗದಲ್ಲಿ ತಾವು ಬ್ರಾಹ್ಮಣ ಆತ್ಮಗಳಿಗೆ ಸರ್ವಪ್ರಾಪ್ತಿ ಸಂಪನ್ನ ಭವದ ವರದಾನವಿದೆ. ಅಂತಹ ವರದಾನಿ ಆತ್ಮಕ್ಕೆ ಶ್ರಮ ಪಡಬೇಕಾಗುವುದಿಲ್ಲ. ಇವರುಗಳು ಏನನ್ನೋ ಪಡೆದಿದ್ದಾರೆ, ಇವರು ಪ್ರಾಪ್ತಿ ಸ್ವರೂಪ ಆತ್ಮಗಳಾಗಿದ್ದಾರೆ ಎಂಬುದನ್ನು ಅವರುಗಳ ಚಹರೆಯ ಹೊಳಪು ತಿಳಿಸುತ್ತದೆ. ಕೆಲವು ಮಕ್ಕಳ ಚಹರೆಯನ್ನು ನೋಡಿ ಎತ್ತರದ ಗುರಿಯಾಗಿದೆ, ಇವರುಗಳು ಬಹಳ ಶ್ರೇಷ್ಠ ತ್ಯಾಗ ಮಾಡಿದ್ದಾರೆ ಎಂದು ಕೆಲವು ಮಕ್ಕಳ ಮುಖವನ್ನು ನೋಡಿ ಜನರು ಹೇಳುತ್ತಾರೆ. ತ್ಯಾಗ ಕಾಣಿಸುತ್ತದೆ, ಆದರೆ ಭಾಗ್ಯವಲ್ಲ. ಸರ್ವ ಪ್ರಾಪ್ತಿಗಳ ನಶೆಯಲ್ಲಿದ್ದು ತನ್ನ ಭಾಗ್ಯವನ್ನು ತೋರಿಸಿ ಆಗ ಸಹಜವಾಗಿ ಆಕರ್ಷಿತರಾಗಿ ಬರುತ್ತಾರೆ. ಸ್ಲೋಗನ್: ಎಲ್ಲಿ ಹುಮ್ಮಸ್ಸು, ಉತ್ಸಾಹ ಮತ್ತು ಏಕಮತದ ಸಂಘಟನೆ ಇದೆ, ಅಲ್ಲಿ ಸಫಲತೆ ಸಮಾವೇಶವಾಗಿದೆ. ಎಲ್ಲಿ ಹುಮ್ಮಸ್ಸು, ಉತ್ಸಾಹ ಮತ್ತು ಏಕಮತದ ಸಂಘಟನೆ ಇದೆ, ಅಲ್ಲಿ ಸಫಲತೆ ಸಮಾವೇಶವಾಗಿದೆ.
ಓಂ ಶಾಂತಿ.